ಎಲ್ಲಾರು ಎದ್ದಿಲ್ರಿ, ಎದ್ದಿಲ್ರಿ. ನೀ ತಂದೆ ದೇವಾ, ನೀ ತಾಯಿ ದೇವಾ, ನೀ ಅನ್ನ ಬಂಧು ಬಳಗೆಲ್ಲ ದೇವಾ. ನೀ ತಂದೆ ದೇವಾ, ನೀ ತಾಯಿ ದೇವಾ, ನೀ ಅನ್ನ ಬಂಧು ಬಳಗೆಲ್ಲ ದೇವಾ. ನಡೆಯಲ್ಲಿ ಸತ್ಯ ನಾ ನಡೆಯುವಂತೆ, ನುಡಿಯಲ್ಲಿ ಸತ್ಯ ನಾ ನುಡಿಯುವಂತೆ, ವರ ನೀಡು ದೇವಾಯನಗೊಂದೇ ಚಿಂತೆ, ಪರನಿಂದೆ ಮರೆತು ನಾ ಬಾಳುವಂತೆ. ನೀ ತಂದೆ ದೇವಾ, ನೀ ತಾಯಿ ದೇವಾ, ನೀ ಅನ್ನ ಬಂಧು ಬಳಗೆಲ್ಲ ದೇವಾ. ಜಗಕ್ಕೆಲ್ಲ ಅನ್ನ, ಜಗಕ್ಕೆಲ್ಲ ನೀರು, ಜಗಕ್ಕೆಲ್ಲ ಸೌಖ್ಯ ಸೌಭಾಗ್ಯ ತೋರು. ಜಗಕ್ಕೆಲ್ಲ ಅನ್ನ, ಜಗಕ್ಕೆಲ್ಲ ನೀರು, ಜಗಕ್ಕೆಲ್ಲ ಸೌಖ್ಯ ಸೌಭಾಗ್ಯ ತೋರು. ಜಗದಲ್ಲಿ ಜಗಳ ಹೊಗೆಯಾಡದಂತೆ, ಜಗದಲ್ಲಿ ಜಗಳ ಹೊಗೆಯಾಡದಂತೆ, ಜಗದೊಡೆಯ ಕಾಯೋ ಜಗಪಾಲನಂತೆ. ನೀ ತಂದೆ ದೇವಾ, ನೀ ತಾಯಿ ದೇವಾ, ನೀ ತಂದೆ ದೇವಾ, ನೀ ತಾಯಿ ದೇವಾ, ನೀ ಅನ್ನ ಬಂಧು ಬಳಗೆಲ್ಲ ದೇವಾ, ನೀ ಅನ್ನ ಬಂಧು ಬಳಗೆಲ್ಲ ದೇವಾ, ನೀ ಅನ್ನ ಬಂಧು ಬಳಗೆಲ್ಲ ದೇವಾ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ. ಎಲ್ಲ ನಮ್ಮ ಊರಿನ ಗುರು ಹಿರಿಯರು, SDMC ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕವಾಗಿ ನಾವು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ಇದೀಗ ನೇರವಾಗಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಹೋಗೋಣ. ಮಾನ್ಯ SDMC ಅಧ್ಯಕ್ಷರಾದಂತಹ ಶಾಂತಗೌಡ ಮಾಡಿಗಿರವರು ಇಲ್ಲಿ ಬಂದು ನಿಲ್ಬೇಕು. ಎಲ್ಲ ಮಕ್ಕಳು ಇಲ್ಲಿ ಬಂದು ಕೂಡ್ರಿ. ಬೇಗನೆ. ಮುತ್ತೇರು ಬರಬೇಕು.
ಬರ್ರಿ ಮತ್ತೆ ಬರ್ರಿ.
ಮಾಡಕತ್ತೀನಿ.